ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಸೊ ಇವತ್ತಿನ ವಿಚಾರ ಯಾವ್ದು ಅಂತ ಹೇಳಿದ್ರೆ, ರೇಷನ್ ಕಾರ್ಡಿನ ಬಗ್ಗೆ ಬಹಳಷ್ಟು ನ್ಯೂಸ್ಗಳು ಬರ್ತಾನೆ ಇದಾವೆ ಅಂತ ಹೇಳಿ ನಿಮ್ಗೆ ನನ್ನ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾದ್ರೆ ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತ ವಿಚಾರಗಳು ಬಂದಿದೆ. Specially B P L card ಇದ್ದವರಿಗೆ ಒಂದು ದೊಡ್ಡ ರಿಲೀಫ್ ಕೂಡ ಸರ್ಕಾರದವರು ಕೊಟ್ಟಿರುವಂತದ್ದು ಕೆ ಎಚ್ ಮುನಿಯಪ್ಪ ಅವರು ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ B P L ration card ನ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂತ ಹೇಳಿದಾಗ ಬಹಳಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಸರ್ಕಾರದವರು ಹೇಳಿದ್ರು. ನಿಮ್ಮ ಒಂದು ಏನು ಆದಾಯ ಒಂದ್ ಲಕ್ಷಕ್ಕಿಂತ ಇಪ್ಪತ್ತು ಸಾವಿರ ಇರ್ಬೇಕು, ಸ್ವಂತ ಮನೆ ಇರಬಾರ್ದು, ಕಾರ್ ಇರಬಾರ್ದು, ಅದು ಇದು ಅಂತ ಹೇಳಿ ಒಂದಷ್ಟು ಉದ್ದ ಪಟ್ಟಿನ ಕೊಟ್ಟಿದ್ರು. ಆದ್ರೆ ಇಲ್ಲಿ ಮತ್ತೊಂದು ವಿಚಾರ ಏನಾಗಿತ್ತು ಅಂತ ಹೇಳಿದ್ರೆ, ಪ್ರತಿ ಸತಿ ನೀವು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಿಕ್ಕೆ ಹೋದಾಗ ಆದಾಯ ಪ್ರಮಾಣ ಪತ್ರನ ನೀವು ಕಂಪಲ್ಸರಿಯಾಗಿ ಕೊಡ್ಬೇಕಾಗಿತ್ತು. ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ನ ನೀವು ಕೊಡ್ಬೇಕಾಗಿತ್ತು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಸಂಬಳ ಬರುತ್ತೆ, ನಿಮ್ಮ ಆದಾಯ ವರ್ಷದಲ್ಲಿ ಎಷ್ಟಿದೆ ಅಂತ ಹೇಳಿ ನೀವು ಪ್ರಮಾಣ ಪತ್ರನ ಕೊಡ್ಬೇಕಾಗಿತ್ತು. ಇದ್ರ ಜೊತೆಗೆ ಜಾತಿ ಪ್ರಮಾಣ ಪತ್ರ ಇದೆಲ್ಲ ಕಂಪಲ್ಸರಿ ಆಗಿತ್ತು ನಿಮಗೆ ಗೊತ್ತಿರೋ ಹಾಗೆ. ಬೇಸಿಕ್ ನಿಮ್ಮ ಒಂದು ಆನ್ಯುವಲ್ ಇನ್ಕಮ್ಮಿನ ಮೇಲೆ ಸರ್ಕಾರದವರು ನಿಮ್ಮನ್ನ A P L, B P L, ಅಂತ್ಯೋದಯನ ಅಂತ ಹೇಳಿ ಡಿಸೈಡ್ ಮಾಡುವಂತ ಅಧಿಕಾರ ಸರ್ಕಾರದವ್ರಿಗಿತ್ತು. ಸೊ ಇವಾಗ B P L, A P L ಎಲ್ಲ ಇದ್ದಾಗ್ಲೂ ಕೆಲವೊಂದಷ್ಟು ಜನ specially B P L Antyodaya card ಇದ್ದಾಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಫೇಕ್ ಆಗಿ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ನ ಕೂಡ ಫೈಲ್ ಮಾಡಿದ್ದಾರೆ. ನಮ್ಮ ವರ್ಷದ ಆದಾಯ ಒಂದ್ ಲಕ್ಷ ಬರುತ್ತೆ, ಇಲ್ಲ ಅರವತ್ ಸಾವಿರ ಬರುತ್ತೆ ಅಂತ ಹೇಳಿ ಸುಳ್ಳು ಸುಳ್ಳು ಡಾಕ್ಯುಮೆಂಟೇಶನ್ಸ್ ನ ಮಾಡಿಸ್ಕೊಂಡಿದ್ರು. ಸೊ ಹಾಗಾಗಿ ಅದೆಲ್ಲ ನಡೀತಿತ್ತು, ಇಲ್ಲ ಅಂತ ಹೇಳಲ್ಲ, ನಡೀತಿತ್ತು. ಬಟ್ ಇವಾಗ ಸರ್ಕಾರದವರು ತುಂಬಾ ಸ್ಟ್ರಿಕ್ಟ್ ಆಗಿದ್ದಾರೆ. ಸೊ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇನ್ನು ಮುಂದೆ ನಿಮ್ಗೆಲ್ರಿಗೂನು ಇಷ್ಟು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಇವಾಗ ಅದನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಇಪ್ಪತ್ತೆರಡು ಲಕ್ಷ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ರು ಸರ್ಕಾರದವರು. ಸೊ ಇದನ್ನೆಲ್ಲ ನಿಮ್ಗೆ ಒಂದೊಂದಾಗಿ ಇಂಚಿಂಚಾಗಿ ಸ್ವಲ್ಪ ರುಚಿ ಮುಟ್ಟಿಸ್ತಾ ಬಂದ್ರು ಸರ್ಕಾರದವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಇವಾಗ ಇಷ್ಟೆಲ್ಲ ಆದ ನಂತರ ಸರ್ಕಾರದವರು ಒಂದಷ್ಟು ರಿಲೀಫ್ ನ ಕೊಟ್ಟಿದ್ದಾರೆ. ಏನಿ ರಿಲೀಫು ಅಂತ ಹೇಳಿದ್ರೆ, ಇನ್ನು ಮುಂದೆ ನೀವು ರೇಷನ್ ಕಾರ್ಡ್ಗಳಿಗೆ ಅಪ್ಲಿಕೇಶನ್ ನ ಹಾಕ್ಬೇಕಾದ್ರೆ ನಿಮಗೆ ಆದಾಯ ಪ್ರಮಾಣ ಪತ್ರನ ಕೊಡುವಂತದ್ದು ಅವಶ್ಯಕತೆ ಇಲ್ಲ. ಅಂದ್ರೆ ಇದನ್ನ ಕಂಪಲ್ಸರಿಯಾಗಿ ಮಾಡ್ತಾ ಇಲ್ಲ. ನಿಮಗೆ ಕೊಡ್ಬೇಕು ಅನ್ಸಿದ್ರೆ ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ. ನಿಮ್ಮ ಒಂದು ಆಧಾರ್ ಕಾರ್ಡ್ನ ನೀವೇನು ರೇಷನ್ ಕಾರ್ಡ್ನ ಅರ್ಜಿ ಸಲ್ಲಿಸ್ಬೇಕಾದ್ರೆ ಕೊಡ್ತೀರಾ, ಅದ್ರ ಮೇಲೇನೆ ಇಡೀ ಜಾತಕನ ತೆಗಿತಾ ಇದ್ದಾರೆ. ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರ, ಜಾತಿ ಯಾವ್ದು ಎಲ್ಲಾನು ಆಧಾರ್ ಕಾರ್ಡ್ ಅಲ್ಲಿ ರಿಜಿಸ್ಟರ್ ಆಗ್ಬಿಟ್ಟಿರುತ್ತಲ್ವಾ. ಸೊ ಇನ್ ಡೀಟೇಲ್ ಆಗಿ ಅಲ್ಲೇ ಸಿಕ್ಕೋದ್ರಿಂದ ನಿಮ್ ಮುಂದೆ ಇನ್ನು ಮುಂದೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಬೇಡ ಅಂತ ಹೇಳಿ ಒಂದು ರಿಲೀಫ್ ನ ಕೊಟ್ಟಿದ್ದಾರೆ. ಸೊ ಯಾರ ಹತ್ರ ಎಲ್ಲ ಇಲ್ಲ ಅಥವಾ ಮಾಡ್ಸೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ರೆ ನಿಮ್ಮೆಲ್ರಿಗೂ ರಿಲೀಫ್. ಇನ್ ಮುಂದೆ B P L, A P L ಅಥವಾ ಅಂತ್ಯೋದಯಕ್ಕೆ ಯಾವುದೇ ಕಾರ್ಡ್ಗಳಿಗೂ ನೀವು ಇನ್ಕಮ್ ಸರ್ಟಿಫಿಕೇಟ್ ನ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೆ ಎಚ್ ಮುನಿಯಪ್ಪ ಅವರು ಸ್ಪಷ್ಟತೆ ಪಡಿಸಿರುವಂತದ್ದು. ಸೊ ರಿಲೀಫ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ.
ಇದ್ರ ಜೊತೆಗೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ ಹೊಸ rationcard ಅರ್ಜಿನ ಯಾವಾಗ ಕಲ್ಪಿಸ್ಕೊಡ್ತಾರೆ ಅಂತ ಹೇಳಿ. ಖಂಡಿತವಾಗ್ಲೂ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಸದ್ಯಕ್ಕೆ ಅವಕಾಶನ ಕೊಟ್ಟಿಲ್ಲ. ಕೊಟ್ಟ ನಂತರ ನಾನು ಅದ್ರ ಬಗ್ಗೆ ವಿಡಿಯೋನ ಖಂಡಿತವಾಗ್ಲೂ ಮಾಡಿ ಹಾಕ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ ದಯವಿಟ್ಟು, ಯಾಕಂದ್ರೆ ಎನಿ ಟೈಮ್ ಬಿಡ್ಬೋದು rationcard ಅಪ್ಲಿಕೇಶನ್ಸ್ಗಳಿಗೆ. ಸೊ ಬಿಟ್ಟಿದ ತಕ್ಷಣ ನಾನು ವಿಡಿಯೋನ ಮಾಡಿ ಹಾಕ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಜೊತೆಗೆ ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.